ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಕುಂಭರಾಶಿಯವರೇ, ನಿಮ್ಮ ಮೇಲೆ ಒಂದು ಗಂಭೀರ ವಿಷಯ ಇದೆ. ನಿಮ್ಮ ಮೇಲೆ ಒಂದು ಈ ಕಪ್ಪು ಛಾಯೆ ಮಾಡುತ್ತಿರುವ ಈ ಹೆಸರಿನ ಒಂದು ಈ ಸ್ತ್ರೀ ಕಳೆದ ಹಲವು ವರ್ಷಗಳಿಂದ ನಿಮ್ಮ ಹಿಂದೆ ಈ ಕೈ ತೊಳೆಕೊಂಡು ಬಿದ್ದಿದ್ದಾಳೆ. ಹೌದು, ಆದರೆ ಈಗ ನೀವು ಎಚ್ಚೆತ್ತುಕೊಳ್ಳುವ ಸಮಯ ಬಂದಿದೆ. ಈ ಮಹಿಳೆಯ ಕಾರಣದಿಂದಾಗಿ, ಅಂದರೆ ಈ ಸ್ತ್ರೀಯ ಕಾರಣದಿಂದಾಗಿ ನಿಮ್ಮ ಜೀವನದಲ್ಲಿ ಅನೇಕ ಕಷ್ಟಗಳು, ಅಡೆತಡೆಗಳು ಮತ್ತು ಸಮಸ್ಯೆಗಳು ಎದುರಾಗಿದೆ. ನಿಮ್ಮ ಜೀವನದಲ್ಲಿ ಈ ಪದೇ ಪದೇ ತೊಂದರೆಗಳು ಅನ್ನೋದು, ಕಷ್ಟ ಕಾರ್ಪಣ್ಯಗಳು ಅನ್ನೋದು ಬರುತ್ತಲೇ ಇದೆ. ಇಂದಿನ ಈ ಅತ್ಯಂತ ಮಹತ್ವದ ಈ ವಿಡಿಯೋದಲ್ಲಿ ನಾವು ನಿಮಗೆ ಈ ಬಹಳ ಮುಖ್ಯವಾದ ಹಾಗೂ ಈ ಉಪಯುಕ್ತ ಮಾಹಿತಿಯನ್ನು ನಾವು ನಿಮಗೆ ತಿಳಿಸಿಕೊಡ್ತಾ ಇದ್ದೀವಿ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಈ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು ಅಥವಾ ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ನೀವು ನಿಮಗೆ ಜೀವನದಲ್ಲಿ ಉಪಯುಕ್ತವಾಗುವ ಇಂತಹ ವಿಡಿಯೋವನ್ನು ಎಂದಿಗೂ ನೀವು ನೋಡಿಲ್ಲ, ಯಾವತ್ತೂ ನೋಡಿಲ್ಲ, ಕೇಳಿಲ್ಲ ಅಂತ ಅಂದರೆ ನೀವು ಧೈರ್ಯದಿಂದ ಇದನ್ನು ಕೇಳಬಹುದು, ನೋಡಬಹುದು. ಈ ವಿಡಿಯೋದಲ್ಲಿ ನಾವು ಈ ಒಂದು ಅದ್ಭುತವಾದಂತಹ ಒಂದು ಪವರ್ಫುಲ್ ಅಂತಲೇ ಅನ್ಬಹುದು. ಈ ಮಂತ್ರ ಅಷ್ಟೊಂದು, ಮಂತ್ರಕ್ಕೆ ಅಷ್ಟೊಂದು ಈ ಪವರ್ಫುಲ್ ಶಕ್ತಿ ಅನ್ನೋದು ಅಗಾಧವಾದ ಶಕ್ತಿ ಇದೆ. ಈ ಮಂತ್ರವನ್ನು ನೀವು ಜೋರಾಗಿ ಏನು ಹೇಳಬೇಕಾಗಿಲ್ಲ, ನಿಮ್ಮ ಮನಸ್ಸಿನಲ್ಲಿಯೇ ಹೇಳಿಕೊಂಡರೆ ಸಾಕು. ಇದರ ಅದ್ಭುತ ಪರಿಣಾಮ ನೀವು ಕಾಣ್ತೀರಾ, ಇದರಿಂದ ಆಗುವ ಶುಭ ಫಲಗಳು ಅನುಭವಿಸ್ತೀರ. ಅಂದರೆ ಇಪ್ಪತ್ತ ಐದರಿಂದ ಒಂದು ನಲವತ್ತೆಂಟು ಗಂಟೆಗಳ ಒಳಗೆ ನೀವು ಕಾಣಬಹುದು. ನಿಮ್ಮ ಜೀವನದಲ್ಲಿರುವ ಈ ನಕಾರಾತ್ಮಕ ಶಕ್ತಿ, ಆ ಸ್ತ್ರೀ ಅವಳು ಯಾರು ಎಂಬುದು ನಿಮ್ಮ ಮುಂದೆ ತಾನಾಗಿಯೇ ಬಯಲಾಗುತ್ತೆ. ಅವಳು ನಿಮ್ಮ ತಲೆ ಮೇಲೆ ಆಡುತ್ತಿರುವ ಆಟ, ನಿಮ್ಮನ್ನು ತನ್ನ ವಶದಲ್ಲಿ ಹಿಡಿದುಕೊಂಡಿರುವ ಎಲ್ಲ ಬಂಧನಗಳು ನಿಧಾನವಾಗಿ ಕಳಚಿಕೊಳ್ಳುತ್ತವೆ. ನೀವು ಮಾಡಬೇಕಾದ ಒಂದೇ ಒಂದು ಕೆಲಸ ಇದೆ. ಈ ವಿಡಿಯೋವನ್ನು ಯಾವ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡಬೇಡಿ. ನಿಮ್ಮ ಜೀವನ, ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಕುಟುಂಬದ ಮೇಲೆ ನಿಮಗೆ ಪ್ರೀತಿ ಇದ್ದರೆ ಈ ಮಾಹಿತಿಯನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಗಮನದಿಂದ ಕೇಳಿ.
ಅಂದರೆ ಇಪ್ಪತ್ತ ನಾಲ್ಕು ಗುರುವಾರಗಳು ಸೇರಿ ರಚಿಸಿದ ಈ ಒಂದು ಅತ್ಯಂತ ಶಕ್ತಿಶಾಲಿ ಮಂತ್ರವನ್ನು ಇಲ್ಲಿ ತಿಳಿಸಲಾಗುತ್ತೆ. ಈ ಮಂತ್ರದಿಂದ ಅನೇಕ ಜನರ ಈ ನಕಾರಾತ್ಮಕ ಶಕ್ತಿಗಳ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರವಾಗುತ್ತವೆ. ಇದೇ ರೀತಿ ನಿಮ್ಮ ಮೇಲೂ ಪ್ರಭಾವ ಬೀರುತ್ತಿದ್ದ ಈ ದುಷ್ಟ ಸ್ತ್ರೀ ನಿಮ್ಮನ್ನು ತನ್ನ ಬೆರಳ ತುದಿಯಲ್ಲಿ ಕಾಣಿಸುತ್ತಿದ್ದ ಆ ಶಕ್ತಿ ಇವೆಲ್ಲವೂ ಸಂಪೂರ್ಣವಾಗಿ ದೂರವಾಗುತ್ತೆ. ನಿಮ್ಮ ಕೆಲಸಗಳಲ್ಲಿ ಆಗುತ್ತಿದ್ದ ಅಡೆತಡೆಗಳು, ವಿಫಲತೆಗಳು, ನಿರಂತರ ತೊಂದರೆಗಳು ಎಲ್ಲವೂ ಕಡಿಮೆಯಾಗುತ್ತೆ. ಆದರೆ ನೀವು ಬಹಳನೇ ಎಚ್ಚರಿಕೆಯಿಂದ ಇರಬೇಕು. ಯಾವ ಮಂತ್ರ, ಯಾವ ನಿಯಮಗಳು, ಯಾವ ತಪ್ಪುಗಳು ಮಾಡಲೇಬಾರದು. ಇವೆಲ್ಲವನ್ನ ನಾವು ಒಂದೊಂದಾಗಿ ವಿವರವಾಗಿ ಹೇಳ್ತೇವೆ. ನೀವು ಈ ಮಾತುಗಳನ್ನು ಕೇಳಿದಾಗ ನಿಮಗೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ನಿಮ್ಮ ಕನಸಿನಲ್ಲೂ ಊಹಿಸದಂತಹ ಈ ಗುರುಗಳು ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳನ್ನು ಕೇವಲ ಈ ಮೂವತ್ತು ಅಥವಾ ನಲವತ್ತು ನಿಮಿಷದೊಳಗೆ ಪರಿಹರಿಸಬಲ್ಲರು ಎಂಬುದನ್ನು ತಿಳಿದು ನೀವು ಬೆರಗಾಗುತ್ತೀರಾ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಯಶಸ್ಸು ಆರಂಭವಾಗುತ್ತೆ. ನಿಮ್ಮ ಮನಸ್ಸಿನಲ್ಲಿ ಈ ದಬ್ಬಿಸಿಕೊಂಡಿದ್ದ ಕೆಲಸಗಳು ನಿಧಾನವಾಗಿ ನಡೆಯಲು ಶುರುವಾಗುತ್ತವೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ನಿಮಗೆ ಯಶಸ್ಸು ಸಿಗುತ್ತೆ. ಸಮಾಜದಲ್ಲಿ ಈ ನಿಮ್ಮ ಮಾನ ಗೌರವ ಹೆಚ್ಚುತ್ತೆ. ನಿಮ್ಮ ವ್ಯಕ್ತಿತ್ವಕ್ಕೆ ಹೊಸ ಒಡನಾಟ, ಹೊಸ ಗುರುತು ಸಿಗುತ್ತೆ. ಈಗ ಅದೇ ಸಮಯ ಬಂದಿದೆ. ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಸಮಯ, ನಿಮ್ಮ ಜೀವನದ ಅಮೂಲ್ಯ ಸಮಯ. ಈ ಸ್ವಲ್ಪ ಸಮಯವನ್ನು ತೆಗೆದುಕೊಂಡು ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಅರ್ಥ ಮಾಡಿಕೊಳ್ಳಿ ಮತ್ತು ಹೇಳಿದಂತೆ ಅನುಸರಿಸಿ. ಇಲ್ಲವಾದರೆ ಈ ಅವಕಾಶ ನಿಮ್ಮ ಕೈಯಿಂದ ತಪ್ಪಿ ಹೋಗಬಹುದು. ಒಂದು ಸಮಸ್ಯೆ ಮುಗಿದರೆ ಮತ್ತೊಂದು ಹೊಸ ಸಮಸ್ಯೆ ಹುಟ್ಟಿಕೊಳ್ಳುವುದು. ಇದು ಹೇಗೆ ಸಾಧ್ಯ? ಮಾನವ ಜೀವನದಲ್ಲಿ ಒಂದೆರಡು ತಪ್ಪುಗಳು ಆಗಬಹುದು, ದೇವರು ಶಿಕ್ಷೆ ನೀಡಬಹುದು. ಆದರೆ ನಿರಂತರವಾಗಿ ಒಂದೇ ವ್ಯಕ್ತಿಯ ಮೇಲೆ ಸಮಸ್ಯೆಗಳು ಬರುವುದಾದರೆ ಅದು ಸಾಮಾನ್ಯ ವಿಷಯವಲ್ಲ. ನೀವು ಹಗಲು ರಾತ್ರಿ ಶ್ರಮಿಸುತ್ತೀರಿ, ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತೀರಿ, ಆದರೂ ಕೊನೆಯಲ್ಲಿ ಕೆಲಸ ವಿಫಲವಾಗುತ್ತೆ. ಜೀವನದಲ್ಲಿ ನಿರಂತರ ಅಶಾಂತಿ ಕಾಣಿಸುತ್ತೆ. ಕಳೆದ ಕೆಲವು ತಿಂಗಳುಗಳು, ಕೆಲವರಿಗೆ ಹಲವು ವರ್ಷಗಳಿಂದ ಇದೇ ಸ್ಥಿತಿ ಮುಂದುವರೆದಿದೆ. ಈ ಎಲ್ಲ ಸಮಸ್ಯೆಗಳ ಮೂಲ ಕಾರಣ ಮತ್ತು ಅವುಗಳಿಂದ ಮುಕ್ತಿ ಪಡೆಯುವ ಮಾರ್ಗವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ವಿವರವಾಗಿ ಹೇಳುತ್ತೇವೆ. ನೀವು ಈ ವಿಡಿಯೋವನ್ನು ನೋಡಿ ಯಾವ ಕೆಲಸದಲ್ಲೂ ಭಯ ಪಡುವವರಲ್ಲ. ಯಾರನ್ನಾದರೂ ಅವಲಂಬಿಸುವುದನ್ನು ನೀವು ಇಷ್ಟಪಡೋದೇ ಇಲ್ಲ. ಯಾರೊಂದಿಗೂ ದ್ವೇಷ ಬೆಳೆಸುವವರು ಅಲ್ಲ.
ನಿಮ್ಮ ಹೃದಯ ಮತ್ತು ಮನಸ್ಸು ತುಂಬ ಶುದ್ಧವಾಗಿದೆ. ಯಾರಾದರೂ ಸಂಕಷ್ಟದಲ್ಲಿ ಇದ್ದರೆ ಅವರ ನೋವು ಅರ್ಥ ಮಾಡಿಕೊಳ್ಳುವಂಥದ್ದು ಈ ಅಂದರೆ ಈ ದೃಢತೆ ಮಾತೆ ನೀವು. ನಿಮ್ಮ ಕೆಲಸವನ್ನೇ ಬಿಟ್ಟು ಅವರಿಗೆ ಸಹಾಯ ಮಾಡ್ತೀರಿ. ಆದರೆ ದುಃಖದ ಸಂಗತಿ ಏನಂದರೆ, ನೀವು ಹೆಚ್ಚು ನಂಬಿದವರೇ ನಿಮ್ಮ ಶತ್ರುಗಳಾಗುತ್ತಾರೆ. ನಿಮ್ಮೊಂದಿಗೆ ಇದ್ದವರು, ನಿಮ್ಮಿಂದ ಎಲ್ಲವನ್ನ ಕಲಿತವರು, ನಿಮ್ಮ ಸಂಪತ್ತಿನ ಮುಂದೆ ಬಂದವರು ಅವರೇ ನಿಮ್ಮ ವಿರುದ್ಧ ನಿಲ್ಲುತ್ತಾರೆ. ನೀವು ಇಷ್ಟೊಂದು ಒಳ್ಳೆಯ ಕೆಲಸಗಳನ್ನು ಮಾಡಿದರೂ, ಜನರಿಗೆ ಸಹಾಯ ಮಾಡಿದರೂ ಕೊನೆಗೆ ಅದೇ ಜನರು ನಿಮ್ಮ ವಿರೋಧಿಗಳು ಆಗುವಂಥದ್ದು ನೋಡಿ ನಿಮಗೆ ತುಂಬ ನೋವಾಗುತ್ತೆ. ನಿಮ್ಮ ರಾಶಿಯವರು ಸಾಮಾನ್ಯವಾಗಿ ಯಾರಿಗೂ ಕೆಡುಕನ್ನು ಬಯಸೋದೇ ಇಲ್ಲ. ನೀವು ಯಾರ ಮೇಲೂ ಕೆಟ್ಟ ಯೋಚನೆ ಮಾಡುವವರಲ್ಲ. ಆದರೂ ಈ ಜನರು ನಿಮ್ಮ ಮೇಲೆ ಈರ್ಷ್ಯೆ ಮಾಡುತ್ತಾರೆ. ನಿಮ್ಮ ಒಳ್ಳೆಯತನವೇ ಇಂದು ನಿಮಗೆ ಸಮಸ್ಯೆಯಾಗಿದೆ. ನೀವು ಯಾರಿಗೂ ಕೆಡುಕನ್ನು ಬಯಸದೆ ಸದಾ ಈ ಸತ್ಯದ ದಾರಿಯಲ್ಲಿ ನಡೆಯುತ್ತೀರಿ. ಆದರೆ ಕೆಲವರು ನಿಮ್ಮ ಶಾಂತಿ, ನಿಮ್ಮ ಪ್ರಗತಿ, ನಿಮ್ಮ ಸಾಧನೆಯನ್ನು ನೋಡಲಾರದೆ ಒಳಗೊಳಗೆ ಸುಟ್ಟುಕೊಳ್ತಾರೆ. ಅದೇ ಈರ್ಷ್ಯೆ, ಅದೇ ದ್ವೇಷ, ಅದು ಕ್ರಮೇಣ ನಕಾರಾತ್ಮಕ ಶಕ್ತಿಯಾಗಿ ಪರಿವರ್ತನೆಯಾಗುತ್ತೆ. ನಿಮ್ಮ ಜೀವನದಲ್ಲಿ ಏಕೆ ಪದೇ ಪದೇ ಅಡ್ಡಿಗಳು ಬರುತ್ತಿವೆ? ನೀವು ಪ್ರಾಮಾಣಿಕವಾಗಿ ದುಡಿಯುತ್ತಿರಲು ಕೂಡ ಏಕೆ ಫಲ ಅನ್ನೋದು ಸಿಗುತ್ತಿಲ್ಲ? ನೀವು ಯಾರಿಗೂ ಹಾನಿ ಮಾಡದೆ ಬದುಕುತ್ತಿರಲು ಕೂಡ ಏಕೆ ನಿಮ್ಮ ಮೇಲೆಯೇ ಸಮಸ್ಯೆಗಳು ಬರುತ್ತಿವೆ? ಇದರ ಹಿಂದೆ ಸಾಮಾನ್ಯ ಕಾರಣವಿಲ್ಲ. ಇದರ ಹಿಂದೆ ಗಂಭೀರವಾಗಿ ರಹಸ್ಯ ಅಡಗಿದೆ. ಅನೇಕರಿಗೆ ಗೊತ್ತಿಲ್ಲ. ಆದರೆ ಕೆಲವರು ನಿಮ್ಮ ಹೆಸರು, ನಿಮ್ಮ ಫೋಟೋ ಅಥವಾ ನಿಮ್ಮ ವೈಯಕ್ತಿಕ ಮಾಹಿತಿಯನ್ನು ಬಳಸಿಕೊಂಡು ನಕಾರಾತ್ಮಕ ಕ್ರಿಯೆಗಳನ್ನು ಮಾಡಿರಬಹುದು. ಇದರಿಂದಾಗಿ ನಿಮ್ಮ ಮನಸ್ಸು ಅಶಾಂತವಾಗುತ್ತೆ, ದೇಹದಲ್ಲಿ ಶಕ್ತಿ ಕುಗ್ಗುತ್ತೆ, ನಿರ್ಧಾರಗಳಲ್ಲಿ ಗೊಂದಲ ಉಂಟಾಗುತ್ತೆ. ರಾತ್ರಿ ಸರಿಯಾಗಿ ನಿದ್ದೆ ಬರದೇ ಇರುವುದು, ಮನಸ್ಸು ಭಾರವಾಗಿ ಇರುವುದು, ಏಕಾಏಕಿ ಭಯ ಅಥವಾ ಆತಂಕ ಇವೆಲ್ಲವೂ ನಕಾರಾತ್ಮಕ ಶಕ್ತಿಯ ಸೂಚನೆಗಳು. ಕೆಲವೊಮ್ಮೆ ನೀವು ಏಕಾಂತದಲ್ಲಿದ್ದಾಗ ಯಾರೋ ನಿಮ್ಮನ್ನು ಗಮನಿಸುತ್ತಿದ್ದಾರೆ ಎಂಬ ಅನುಭವವೂ ಆಗಿರಬಹುದು. ಆದರೆ ಭಯಪಡುವ ಅವಶ್ಯಕತೆ ಇಲ್ಲ. ನೀವು ಒಬ್ಬರಲ್ಲ, ದೈವಶಕ್ತಿ ನಿಮ್ಮ ಜೊತೆ ಇದೆ. ಈಗ ತಾಯಿ ಈ ಕಾಳಿಕಾಂಬೆಯ ಕೃಪೆಯಿಂದ, ಗುರುಗಳ ಆಶೀರ್ವಾದದಿಂದ ಈ ಸಮಸ್ಯೆಯಿಂದ ಹೊರಬರುತ್ತೀರಿ. ದಾರಿ ನಿಮಗೆ ಸಿಗಲಿದೆ. ನಾವು ನಿಮಗೆ ತಿಳಿಸಲಿರುವ ಈ ಮಂತ್ರವನ್ನು ಸಾಮಾನ್ಯ ಮಂತ್ರವಲ್ಲ. ಇದು ಇಪ್ಪತ್ನಾಲ್ಕು ಇಪ್ಪತ್ತೈದು ಗುರುವಾರಗಳು ಸೇರಿ ರೂಪಿಸಿದ ಅತ್ಯಂತ ಶಕ್ತಿಶಾಲಿ ಸಿದ್ಧಿ ಮಂತ್ರ. ಈ ಮಂತ್ರದ ಜಪದಿಂದ ನಿಮ್ಮ ಸುತ್ತಲಿನ ನಕಾರಾತ್ಮಕ ವಲಯ ನಿಧಾನವಾಗಿ ಮುರಿದು ಬೀಳುತ್ತೆ. ನೀವು ಈ ಮಂತ್ರವನ್ನು ಮನಸ್ಸಿನಲ್ಲಿ ಜಪಿಸಿದಾಗ ನಿಮ್ಮ ಆತ್ಮಶಕ್ತಿ ಬಲಗೊಳ್ಳುತ್ತೆ. ನಿಮ್ಮ ಮೇಲೆ ಇದ್ದ ಬಾಹ್ಯ ಪ್ರಭಾವಗಳು ಕಡಿಮೆಯಾಗುತ್ತವೆ.
ನಿಮ್ಮನ್ನು ನಿಯಂತ್ರಿಸುತ್ತಿದ್ದ ಶಕ್ತಿ ನಿಮ್ಮಿಂದ ದೂರವಾಗುತ್ತೆ. ಇದಕ್ಕೆ ಯಾವುದೇ ಹಣ ಖರ್ಚಿಲ್ಲ, ಯಾವುದೇ ತಂತ್ರ ಮಂತ್ರಗಳ ಅವಶ್ಯಕತೆ ಇಲ್ಲ, ಯಾರ ಬಳಿಗೂ ಹೋಗಬೇಕಾಗಿಲ್ಲ. ಕೇವಲ ಶ್ರದ್ಧೆ, ನಂಬಿಕೆ, ನಿಯಮ ಪಾಲನೆ ಸಾಕು. ಆದರೆ ಇಲ್ಲಿ ಒಂದು ಮುಖ್ಯ ಎಚ್ಚರಿಕೆ ಇದೆ. ಈ ವಿಡಿಯೋದಲ್ಲಿ ಹೇಳುವ ನಿಯಮಗಳನ್ನು ನೀವು ಉಲ್ಲಂಘಿಸಿದರೆ ಅಥವಾ ಅರ್ಧ ಮಧ್ಯದಲ್ಲಿ ವಿಡಿಯೋವನ್ನು ಬಿಟ್ಟು ಹೋದರೆ ಫಲ ಸಂಪೂರ್ಣವಾಗಿ ಸಿಗೋದೇ ಇಲ್ಲ. ಆದ್ದರಿಂದ ಕೊನೆಯವರೆಗೂ ಗಮನವಿಟ್ಟು ಕೇಳಿ. ಈ ಮಂತ್ರ ಜಪಿಸುವ ಮೊದಲು ನೀವು ಯಾವ ದಿನ, ಯಾವ ಸಮಯ, ಯಾವ ಸ್ಥಿತಿಯಲ್ಲಿ ಇರಬೇಕು ಇವೆಲ್ಲವನ್ನ ನಾವು ನಿಮಗೆ ಹೇಳಲಿದ್ದೇವೆ ಮುಂದಿನ ಭಾಗದಲ್ಲಿ. ಜೊತೆಗೆ ಯಾವ ತಪ್ಪುಗಳನ್ನು ಯಾವ ಕಾರಣಕ್ಕೂ ಮಾಡಲೇಬಾರದು ಎಂಬುದನ್ನು ಸ್ಪಷ್ಟವಾಗಿ ಹೇಳ್ತೇವೆ. ಇದು ಕೇವಲ ನಿಮ್ಮ ಸಮಸ್ಯೆಗಳ ಅಂತ್ಯವಲ್ಲ, ಇದು ನಿಮ್ಮ ಹೊಸ ಜೀವನದ ಪ್ರಾರಂಭ. ಈ ಮಂತ್ರದ ಪರಿಣಾಮವಾಗಿ ನಿಮ್ಮ ಜೀವನದಲ್ಲಿ ಶಾಂತಿ, ಸ್ಥಿರತೆ ಮತ್ತು ಸಕಾರಾತ್ಮಕ ಬದಲಾವಣೆಗಳು ಕಾಣಿಸಿಕೊಳ್ಳುತ್ತವೆ. ನಿಮ್ಮ ಈ ಅಡಗಿಕೊಂಡಿದ್ದ ಭಾಗ್ಯ ನಿಧಾನವಾಗಿ ಜಾಗೃತವಾಗುತ್ತೆ. ನಿಂತಿದ್ದ ಕೆಲಸಗಳು ಮುಂದುವರಿಯುತ್ತೆ. ನೀವು ಎಲ್ಲಿ ಕೈ ಹಾಕಿದರೂ ಅಲ್ಲಿಂದ ಈ ಸಕಾರಾತ್ಮಕ ಫಲ ದೊರೆಯುತ್ತೆ. ಇಷ್ಟು ಶಕ್ತಿಶಾಲಿ ವಿಷಯವನ್ನು ತಿಳಿದುಕೊಂಡು ಸಹ ನೀವು ಈ ಅವಕಾಶವನ್ನು ಕೈ ಬಿಡಬೇಡಿ. ಜೀವನದಲ್ಲಿ ಇಂತಹ ಅವಕಾಶಗಳು ಮತ್ತೆ ಮತ್ತೆ ಸಿಗುವುದಿಲ್ಲ. ನಾವು ಈ ಮಂತ್ರದ ಸರಿಯಾದ ಜಪ ವಿಧಾನ ಯಾವ ಸಮಯದಲ್ಲಿ ಮಾಡಬೇಕು, ಯಾವ ಆಹಾರ ವಿಚಾರಗಳನ್ನು ತಪ್ಪಿಸಬೇಕು, ಯಾವ ಸೂಚನೆಗಳನ್ನು ಪಾಲಿಸಿದರೆ ಫಲ ಖಚಿತ ಎಂಬುದನ್ನು ವಿವರವಾಗಿ ತಿಳಿಸ್ತೀವಿ. ಒಂದು ರೀತಿಯಲ್ಲಿ ಹೇಳಬೇಕಾದರೆ ಇಂತಹ ವಿಷಯಗಳು ನಡೆಯುತ್ತೆ, ಇದರಲ್ಲೂ ಬಳಸಲಾಗುತ್ತಿವೆ. ನಿಮ್ಮ ಮೇಲೆ ಬಿದ್ದಿರುವ ಎಲ್ಲ ಸಂಕಟಗಳನ್ನು ಕೆಲವರು ನಿಮ್ಮ ಮೇಲೆ ಎಸೆದಿದ್ದಾರೆ. ಇತರರು ಇದನ್ನು ದೂರ ಮಾಡಲಾರರು. ಆದರೆ ನಿಮಗೆ ಬೆಂಬಲ ಅನ್ನೋದು ಬಯಸಿದರೆ ಈ ಶತ್ರುವನ್ನು ನಿಮ್ಮ ಜೀವನದಿಂದ ಸಂಪೂರ್ಣವಾಗಿ ದೂರ ಮಾಡಲು ನಾವು ಈ ಮಾತನ್ನು ಹೃದಯಪೂರ್ವಕವಾಗಿ ಹೇಳುತ್ತಿದ್ದೇವೆ. ಏಕೆಂದರೆ ನಾವು ನಿಮ್ಮೆಲ್ಲರಿಗಾಗಿ ಬಹಳಷ್ಟು ಮಾಡಿದ್ದೇವೆ. ಬಹಳ ವರ್ಷಗಳಿಂದ ಶಿವಶಕ್ತಿಗಳನ್ನು ಬಳಸಿಕೊಂಡು ನಿಮ್ಮ ನಾಳೆಯಿಂದಲೇ ನಿಮ್ಮ ಸಂಕಟಗಳು ದೂರವಾಗಲೆಂದು ಪ್ರಯತ್ನಿಸುತ್ತಿದ್ದೇವೆ. ಈ ವಿಶೇಷ ಮಂತ್ರ ವಿಧಾನವನ್ನು ಬಳಸಿಕೊಂಡಿದ್ದೇವೆ. ಕೊನೆಯಲ್ಲಿ ನಿಮ್ಮ ಭವಿಷ್ಯವನ್ನು ಉತ್ತಮಗೊಳಿಸಲು ಈ ವಿಧಾನವನ್ನು ಸಿದ್ಧಪಡಿಸಿದ್ದೇವೆ. ಕೆಲವರ ವಿನಾಶ ನಿಶ್ಚಿತವಾಗಿದೆ. ಇದು ಖಂಡಿತವಾಗಿ ಸಂಭವಿಸುತ್ತೆ. ನೀವು ಬಹಳಷ್ಟು ಉತ್ತಮ ಕರ್ಮಗಳನ್ನು ಮಾಡಿದವರು, ಶುದ್ಧ ಹೃದಯದ ಮನುಷ್ಯರು. ಆದ್ದರಿಂದ ಇಲ್ಲಿ ಕೂಡ ಒಂದು ಉತ್ತಮ ಕರ್ಮ ಮಾಡಿ ನೀವು ಈ ಒಳ್ಳೆಯವರು ಅಂತ ಅನಿಸಿಕೊಂಡಿದ್ದೀರಾ. ಅಂದರೆ ಮುಂದಾಗಿ ಅಂದರೆ ನಿಮಗೆ ಹೇಳುವ ಈ ಮಂತ್ರಗಳು ನಮ್ಮ ಹೃದಯದಿಂದ ಬಂದ ಒಂದು ಮಂತ್ರಗಳು. ಅವು ನಿಮ್ಮ ಜೀವನದಲ್ಲಿ ಖಂಡಿತವಾಗಿ ಕಾರ್ಯನಿರ್ವಹಿಸುತ್ತೆ. ನಂಬಿಕೆ ಇರುವವರಿಗೆ ಮಾತ್ರ. ಯಾವುದೇ ಗುರು ನಿಮಗೆ ಮಂತ್ರ ನೀಡಿದಾಗ ಗುರುದಕ್ಷಿಣೆ ನೀಡುವುದು ಧರ್ಮ. ಆದ್ದರಿಂದ ನಮಗಾಗಿ ನೀವು ಮಾಡುವ ಸಹಕಾರಕ್ಕೆ ನಾವು ತುಂಬ ಕೃತಜ್ಞರಾಗಿದ್ದೇವೆ. ಇನ್ನು ನಿಮ್ಮ ಈ ಉತ್ತಮ ಸುವರ್ಣ ಸಮಯವನ್ನು ನಾವು ಹಾಳು ಮಾಡುವುದಿಲ್ಲ. ಈ ಮಂತ್ರವನ್ನು, ಈ ವಿಧಾನವನ್ನು ನಾವು ಹೇಳುತ್ತೇವೆ. ನೀವು ನಿಮ್ಮ ಮನೆ, ಕುಟುಂಬ, ಜೀವನ ಎಲ್ಲವೂ ಒಂದೇ ಸಮಯದಲ್ಲಿ ಇಷ್ಟೊಂದು ಸಮಸ್ಯೆಗಳಿಂದ ತುಂಬಿಕೊಂಡಿದೆ, ಶತ್ರುವಿಗೂ ಬಾರದಷ್ಟು. ಆದರೆ ಈ ಸಂಕಟಗಳು ನಿಮ್ಮ ಜೀವನದಲ್ಲಿ ನಡೆಯುತ್ತಿವೆ. ಹಲವಾರು ಬಾರಿ ನೀವು ಬೇಸರಗೊಂಡಿದ್ದೀರಿ, ನಿರಾಶರಾಗಿದ್ದೀರಿ, ಕೆಲವೊಮ್ಮೆ ಆತ್ಮಹತ್ಯೆಯನ್ನು ಯೋಚಿಸಿದ್ದೀರಿ. ಆದರೆ ನಾವು ದೇವರಲ್ಲಿ ಪ್ರಾರ್ಥಿಸುತ್ತೇವೆ, ನಿಮ್ಮ ರಾಶಿಯ ಯಾವುದೇ ವ್ಯಕ್ತಿಯು ಇಂತಹ ತಪ್ಪು ಹೆಜ್ಜೆ ಇಡಬಾರದು. ಇದು ದುರ್ಬಲ ಮನಸ್ಥಿತಿಯವರು ಮಾಡುವ ಕೆಲಸ. ನೀವು ಎಂದಿಗೂ ಅಂತಹ ಆಲೋಚನೆ ಮಾಡಬೇಡಿ. ನಿಮ್ಮ ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ನೀಡಲಿದ್ದೇವೆ. ಇದುವರೆಗೆ ಯಾರೂ ಮಾಡದಿರುವುದನ್ನು ನಾವು ನಿಮಗಾಗಿ ಮಾಡಲಿದ್ದೇವೆ. ಜನರು ನಿಮ್ಮ ಮೇಲೆ ತಾಂತ್ರಿಕ ಕ್ರಿಯೆಗಳನ್ನು ಏಕೆ ಮಾಡುತ್ತಾರೆ? ನಿಮ್ಮನ್ನು ಬಂಧನದಲ್ಲಿ ಏಕೆ ಕಟ್ಟುತ್ತಾರೆ? ನಿಮ್ಮ ದೇಹವನ್ನು ಏಕೆ ಬಂಧಿಸುತ್ತಾರೆ? ನಿಮ್ಮ ಶತ್ರುಗಳು ಮೊದಲು ಶತ್ರುಗಳು ಆಗಿರಲಿಲ್ಲ. ಅವರು ನಿಮ್ಮದೇ ಜನ, ನಿಮ್ಮ ಸ್ನೇಹಿತರು. ಆದರೆ ನೀವು ಯಶಸ್ಸು ಕಾಣಲು ಪ್ರಾರಂಭಿಸಿದಾಗ, ಅವರು ಹಿಂದೆ ಉಳಿದಾಗ, ನಿಮ್ಮ ಪ್ರಗತಿಯನ್ನು ನೋಡಿ ಅಸೂಯೆ ಪಡುವವರು. ಆ ಅಸೂಯೆಯಿಂದ ನಿಮಗೆ ಹಾನಿ ಮಾಡಲು ತಾಂತ್ರಿಕ ಕ್ರಿಯೆಗಳನ್ನು ಮಾಡಿಸುತ್ತಾರೆ. ನಿಮ್ಮಲ್ಲಿ ಹಲವರು ಕೇಳುತ್ತಾರೆ, ಆ ಸ್ತ್ರೀಯ ಹೆಸರೇನು ನಮಗೆ ಹೇಳಿ ಎಂದು. ಆದರೆ ನಾವು ಆ ಹೆಸರನ್ನು ಹೇಳಲಾಗದು. ನಮಗೆ ಗೊತ್ತಿದೆ ಆಕೆ ಯಾರು ಎಂಬುದು. ಆದರೆ ಆ ಹೆಸರನ್ನು ಹೇಳಿದರೆ ನಿಮ್ಮ ಭವಿಷ್ಯಕ್ಕೂ ಅಪಾಯ ಉಂಟಾಗಬಹುದು. ಆದ್ದರಿಂದ ನಾವು ಸಂಕೇತಗಳ ಮೂಲಕ ಹೇಳುತ್ತೇವೆ. ಆ ಸ್ತ್ರೀಯ ಹೆಸರಿನ ಮೊದಲ ಅಕ್ಷರಗಳು ಇವುಗಳಲ್ಲಿ ಒಂದಾಗಿರಬಹುದು: S R G L N B M O A D. ಇವುಗಳಲ್ಲಿ ಒಂದೇ ಅಕ್ಷರ ನಿಮ್ಮ ದೊಡ್ಡ ಶತ್ರುವಿನ ಸೂಚನೆ. ನೀವು ರಾತ್ರಿ ನಿದ್ರಿಸುವಾಗ ಆಕೆ ನಿಮ್ಮ ಮೇಲೆ ತಾಂತ್ರಿಕ ಕ್ರಿಯೆಗಳನ್ನು ಮಾಡಿಸುತ್ತಾಳೆ. ತಾಂತ್ರಿಕರನ್ನು ಕರೆಸಿ ಸ್ಮಶಾನಗಳಿಗೆ ಹೋಗಿ ನಿಮ್ಮ ಹೆಸರಿನಿಂದ ಜಪ ಮಾಡಿಸಿದ್ದಾಳೆ. ನಿಮ್ಮ ಮನೆ, ದೇಹ, ಕುಟುಂಬವನ್ನು ಬಂಧನದಲ್ಲಿ ಕಟ್ಟಿದ್ದಾಳೆ. ಇದರಿಂದ ನಿಮ್ಮ ಕೆಲಸಗಳು ಹಾಳಾಗಿವೆ. ಹೊಸ ಹೊಸ ಸಮಸ್ಯೆಗಳು ಬರುತ್ತಲೇ ಇವೆ. ಈ ಎಲ್ಲ ಬಂಧನಗಳನ್ನು ಮುರಿಯುವ ಅತ್ಯಂತ ಶಕ್ತಿಶಾಲಿ ಮಂತ್ರ ನಾವು ನಿಮಗೆ ನೀಡುತ್ತೇವೆ. ಇದು ನಿಮ್ಮ ಜೀವನದ ಎಲ್ಲ ತಡೆಗಳನ್ನು ಮುರಿಯುತ್ತವೆ. ಬಂಧನಗಳು ಹಲವು ವಿಧಗಳಿವೆ. ಈ ಒಂದು ಧನ ಬಂಧನ, ಹಣದ ಮಾರ್ಗಗಳು ಮುಚ್ಚುವುದು. ಎರಡು ಅಂದರೆ ಈ ಕೂಕ್ ಬಂಧನ, ಸಂತಾನ ಸಮಸ್ಯೆಗಳು. ಮೂರು ವ್ಯವಹಾರ ಬಂಧನ, ಉದ್ಯೋಗ ವ್ಯಾಪಾರ ನಷ್ಟ. ನಾಲ್ಕು ದೇಹ ಬಂಧನ, ದೈಹಿಕ ಮಾನಸಿಕ ತೊಂದರೆಗಳು. ಈ ಎಲ್ಲ ಬಂಧನಗಳು ನಿಮಗೆ ಈ ಮನಸ್ಸಿನ ಶಕ್ತಿಯನ್ನು ನಕಾರಾತ್ಮಕವಾಗಿ ಪ್ರಭಾವಿಸುತ್ತೆ.
ಪರಿಹಾರವನ್ನು ಯಾರಿಗೂ ಹೇಳಬೇಡಿ, ಇಲ್ಲವಾದರೆ ಮಂತ್ರ ಪಠಿಸುವುದಿಲ್ಲ. ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯು ಮಹಾ ಮಾಮೃತಾತ್. ಇನ್ನೊಂದು ಮಂತ್ರವಿದೆ, ಗುರು ಮಚ್ಚೇಂದ್ರನಾಥ್ ಲಾಜಿತೋ ಶಿವಕಿ ಲಲಿತಾ ಟೂಟೆ ಭೂಮಿ ಪರ್. ಈ ಮಂತ್ರವನ್ನು ಈ ಶನಿವಾರ ಮಂಗಳವಾರ ರಾತ್ರಿ ಅಥವಾ ಬುಧವಾರದ ರಾತ್ರಿ ಹತ್ತು ಗಂಟೆಯ ನಂತರ ನೀವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಈ ರುದ್ರಾಕ್ಷಿ ಮಾಲೆಯಿಂದ ಹನ್ನೊಂದು ಮಾಲೆ ಈ ಜಪ ಮಾಡಿ, ನಂತರ ಗಣೇಶ ಪೂಜೆ ಮಾಡಿ, ಈ ಗುರು ಮಂತ್ರ ಜಪ ಮಾಡಿ. ಇಲ್ಲದಿದ್ದರೆ ಓಂ ನಮಃ ಶಿವಾಯ ಜಪ ಮಾಡುವುದು. ಈ ಮಂತ್ರದಿಂದ ಎಲ್ಲ ಬಂಧನಗಳು ಮುರಿಯುತ್ತೆ. ಹಣ, ಸಂತಾನ, ವ್ಯವಹಾರ, ದೇಹ, ಈ ಎಲ್ಲ ಈ ಸಿದ್ಧಿ ಮಂತ್ರಗಳನ್ನು ನಾವು ಈ ಕುಟುಂಬದ ವೃದ್ಧಿಗಾಗಿ ನಾವು ನಿಮಗೆ ತಿಳಿಸಿದ್ದೇವೆ. ಈ ಮಾಹಿತಿ ಮಿಸ್ ಮಾಡ್ಕೋಬೇಡಿ. ಎಲ್ಲರಿಗೂ ಧನ್ಯವಾದಗಳು.